ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಒಂದು ಪವಿತ್ರ ಭೂಮಿಗೆ, ಒಂದು ಸಾವಿರಾರು ವರ್ಷಗಳ ನಂಬಿಕೆಗೆ ಪ್ರವೇಶಿಸುತ್ತಿದ್ದೇವೆ. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಕ್ಯಾಮನಹಳ್ಳಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಕೇವಲ ಒಂದು ದೇವಸ್ಥಾನವಲ್ಲ, ಇದು ಭಕ್ತಿ, ಇದು ಶಕ್ತಿ, ಇದು ನಂಬಿಕೆಯ ಇತಿಹಾಸ. ನಿಮಗೆ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನ ಗೊತ್ತೇ ಇರುತ್ತೆ. ಗೊರವನಹಳ್ಳಿಯಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿರೋದು ಈ ಹನುಮಂತನ ದೇವಸ್ಥಾನ. ಇಲ್ಲಿಗೆ ಸ್ಥಳೀಯ ಭಕ್ತರಷ್ಟೇ ಅಲ್ಲ, ರಾಜ್ಯದ ವಿವಿಧ ಭಾಗಗಳಿಂದಲೂ ಭಕ್ತರನ್ನು ಸೆಳೆಯುವ ಶಕ್ತಿಶಾಲಿ ಕ್ಷೇತ್ರ ಇದು. ಇಲ್ಲಿ ಆಂಜನೇಯ ಸ್ವಾಮಿಯನ್ನು ಭಕ್ತಿ, ಶಕ್ತಿ, ಧೈರ್ಯ ಹಾಗೂ ರಕ್ಷಣೆಯ ದೇವರಾಗಿ ಪೂಜಿಸಲಾಗುತ್ತದೆ.
प्रसन्नवदना सौभाग्यदां भाग्यदां भाग्याभ्याम् अभयप्रदां।
ಅಂಡ ಬ್ರಹ್ಮಾಂಡ ಕೋಟಿ ಅಖಿಲ ಪರಿಪಾಲನಾ ಪೂರಣ ಜಗತ್ಕಾರಣ ಸತ್ಯದೇವ ದೇವ ಪ್ರಿಯ ವೇದ ವೇದಾರ್ಥ ಸಾರ.
ಈ ದೇವಸ್ಥಾನದ ಹಿಂದೆ ಇರುವ ಕಥೆ ನಮ್ಮನ್ನು ನೇರವಾಗಿ ಕರೆದೊಯ್ಯುತ್ತದೆ ಮಹಾಭಾರತದ ಕಾಲಕ್ಕೆ. ಸ್ಥಳೀಯ ಜನಪದ ನಂಬಿಕೆಯಂತೆ ಈ ಆಂಜನೇಯ ಸ್ವಾಮಿಯ ವಿಗ್ರಹವನ್ನು ಅರ್ಜುನನ ಮೊಮ್ಮಗನಾದ ರಾಜ ಜಯಮೇಜಯನು ಸ್ಥಾಪಿಸಿದ್ದಾನೆ. ಅದರರ್ಥ ಏನು? ಈ ಕ್ಷೇತ್ರದ ಇತಿಹಾಸ ಸಾವಿರಾರು ವರ್ಷಗಳ ಹಿಂದಕ್ಕೆ ಹೋಗುತ್ತದೆ. ಕೆಲವರು ಇದನ್ನು ಸುಮಾರು ಐದು ಸಾವಿರ ವರ್ಷಗಳಷ್ಟು ಪುರಾತನ ಕ್ಷೇತ್ರ ಎಂದು ಭಕ್ತಿಯಿಂದ ನಂಬುತ್ತಾರೆ. ಈ ದೇವಾಲಯದ ಅತ್ಯಂತ ಅಪರೂಪದ ವಿಶೇಷತೆ ಏನು ಗೊತ್ತಾ? ಇಲ್ಲಿರುವ ಆಂಜನೇಯ ಸ್ವಾಮಿಯ ವಿಗ್ರಹ ಎದುರುಮುಖ. ಇದು ಅತ್ಯಂತ ವಿರಳವಾದ ಲಕ್ಷಣ ಮತ್ತು ಭಕ್ತರ ನಂಬಿಕೆಯಂತೆ ಅತ್ಯಂತ ಶಕ್ತಿಯ ಸಂಕೇತ. ಇಲ್ಲಿ ಹನುಮಂತನನ್ನು ಪ್ರಾರ್ಥಿಸಿದರೆ ಭಯ ದೂರವಾಗುತ್ತೆ, ಮನಸ್ಸಿಗೆ ಧೈರ್ಯ ಬರುತ್ತೆ ಮತ್ತು ಜೀವನದ ಅಡಚಣೆಗಳು ಕರಗುತ್ತವೆ. ವಿಶೇಷ ಸಂದರ್ಭಗಳಲ್ಲಿ ಹನುಮಂತನಿಗೆ ಮಾಡುವ ಬಗೆ ಬಗೆಯ ಅಲಂಕಾರ ನೋಡುತ್ತಾ ಕೂತರೆ ಸಾರ್ಥಕ ಭಾವ.
राम नाम भजले राम नाम सुखधाम, भजले राम नाम सुखधाम, भजले राम नाम सुखधाम।
तेरा पूरन हो सब काम, तेरा पूरन हो सब काम।
ಜನವರಿಯ ಕೊನೆಯ ವಾರದಲ್ಲಿ ಇಲ್ಲಿ ರಥೋತ್ಸವ ನಡೆಯುತ್ತೆ.
भजले राम नाम सुखधाम, भजले राम नाम सुखधाम।
ಸೀತಾರಾಮರ ಕಲ್ಯಾಣದ ನಂತರ ರಾಮನ ವಿಗ್ರಹವನ್ನು ರಥದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗುತ್ತೆ.
आ
ಪ್ರತಿ ವರ್ಷ ರಥಸಪ್ತಮಿಯ ಸಮಯದಲ್ಲಿ, ಅಂದರೆ ಜನವರಿಯ ಕೊನೆಯ ವಾರದಲ್ಲಿ ಇಲ್ಲಿ ಭವ್ಯವಾದ ಬ್ರಹ್ಮ ರಥೋತ್ಸವ ನಡೆಯುತ್ತೆ.
संत समागम
ಸಾವಿರಾರು ಭಕ್ತರು ಆಂಜನೇಯ ಸ್ವಾಮಿಯ ದರ್ಶನಕ್ಕಾಗಿ ಈ ಕ್ಷೇತ್ರಕ್ಕೆ ಹರಿದು ಬರುತ್ತಾರೆ.
संत समागम संत समागम संत समागम करे निरंतर, संत समागम करे निरंतर। जग से मोह मेरा, जग से मोह मेरा।
ದೇವಸ್ಥಾನದ ಬಳಿ ಮಹಿಳೆಯರು ಜನಜಂಗುಳಿ ಇರ್ತದೆ, ಪೊಲೀಸರಿಗೆ ಸಾರ್ವಜನಿಕರು ಸಹಕರಿಸಲು ಕೋರಿರುತ್ತೆ.
ಈ ರಥಸಪ್ತಮಿಯ ಇನ್ನೊಂದು ವಿಶೇಷ ಅಂದ್ರೆ ಗರುಡನ ಆಗಮನ. ಗರುಡ ಆಕಾಶದಲ್ಲಿ ರಥವನ್ನು ಮೂರು ಸಲ ಸುತ್ತುತ್ತಾನೆ. ಆ ನಂತರವೇ ರಥವನ್ನು ಎಳೆಯಲಾಗುತ್ತೆ. ನೂರಾರು ವರ್ಷಗಳಿಂದ ನಡೆಯುತ್ತಿರುವ ಈ ರಥೋತ್ಸವದಲ್ಲಿ ಒಂದು ಸಾರಿಯೂ ಗರುಡನ ಆಗಮನ ತಪ್ಪಿಲ್ಲ. ಹನುಮ ವಾಯುಪುತ್ರ, ಗರುಡನಿಗೆ ವಾಯುವೇ ಜೀವ.
राम नाम भजले राम नाम सुखधाम, भजले राम नाम सुखधाम, भजले राम नाम सुखधाम। तेरा पूरन हो सब काम, तेरा पूरन हो सब काम। भजले राम नाम सुखधाम, भजले राम नाम सुखधाम।
ರಥೋತ್ಸವದ ಪವಿತ್ರ ದೃಶ್ಯಗಳನ್ನು ಕಣ್ತುಂಬಿಕೊಳ್ಳಿ. ಕ್ಯಾಮೇನಹಳ್ಳಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಇತಿಹಾಸದ ಶಕ್ತಿ, ಭಕ್ತಿಯ ಉಸಿರು ಮತ್ತು ದೈವಿಕ ಅನುಭವ.
राम नाम सुखधाम, भजले राम नाम सुखधाम, भजले राम नाम सुखधाम। तेरा पूरन हो सब काम, तेरा पूरन हो सब काम, भजले राम नाम सुखधाम, भजले राम नाम सुखधाम।
ನೀವು ಒಮ್ಮೆ ಇಲ್ಲಿಗೆ ಬಂದರೆ ಆಂಜನೇಯ ಸ್ವಾಮಿಯ ಕೃಪೆಯನ್ನು ನಿಮ್ಮ ಮನಸ್ಸೇ ಅನುಭವಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಪವಿತ್ರ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಜೈ ಶ್ರೀರಾಮ್, ಜೈ ಹನುಮಾನ್. ನಮಸ್ಕಾರ.